ಮೋದಿ ಸರ್ಕಾರದ ಮೂರನೇ ಅವಧಿ ಇನ್ನೂ ಆರಂಭಿಕ ಹಂತದಲ್ಲಿ ಇರುವಾಗಲೇ ಕಾಣಿಸ್ತಾ ಇರುವಂತಹ ಭಿನ್ನ ಧ್ವನಿಗಳ ಬಗ್ಗೆ ಬಿಜೆಪಿ ಆತಂಕ ಏನು? ಬಿಜೆಪಿಯನ್ನ ಕಟ್ಟಿ ಹಾಕುವಂತಹ ಶಕ್ತಿಯನ್ನ ಒಂದ್ ಕಡೆ ವಿಪಕ್ಷಗಳು ತೋರಿಸಿದ್ರೆ, ವಕ್ಫ್ ಮಸೂದೆ ವಿಚಾರವಾಗಿ ಬಿಜೆಪಿ ಮಿತ್ರ ಪಕ್ಷಗಳು ಕೂಡ ವಿಪಕ್ಷಗಳ ಜೊತೆಗೆ ನಿಂತ ರೀತಿಯಿಂದ ಬಿಜೆಪಿ ತತ್ತರಿಸಿಬಿಟ್ಟಿದೆಯಾ? ಈ ಹಿನ್ನೆಲೆಯಲ್ಲಿ ಬರಲಿರುವಂತಹ ನಾಲ್ಕು ರಾಜ್ಯಗಳ ವಿಧಾನಸಭೆ ಚುನಾವಣೆಯಲ್ಲಿ ಲೋಕಸಭೆಯ ಚುನಾವಣೆಯ ಫಲಿತಾಂಶ ಮರೆಸುವಂತಹ ಗೆಲುವನ್ನು ಸಾಧಿಸುವ ಮತ್ತು ಮೋದಿ ಚರಿಷ್ಮಾ ಸಾಬೀತುಪಡಿಸುವಂತಹ ಅನಿವಾರ್ಯತೆ ಬಿಜೆಪಿಗೆ ಉಂಟಾಗಿದೆಯಾ? ಮೊನ್ನೆಯಷ್ಟೇ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಆಗಿದ್ದಂತಹ ಸಂಸತ್ ಅಧಿವೇಶನ ಹಲವಾರು ಕಾರಣಗಳಿಗಾಗಿ ಕಾಂಗ್ರೆಸ್ ಪಾಲಿಗೆ ಮಹತ್ವದಾಗಿದೆ. ಇಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ನಾಯಕ, ಈಗ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರನ್ನ ಬಿಜೆಪಿ ಈ ಹಿಂದೆಂದಿಗಿಂತಲೂ ಗಂಭೀರವಾಗಿ ಪರಿಗಣಿಸುವ ಹಾಗಾಯ್ತು ಅನ್ನುವಂಥ ಒಂದು ವಿಚಾರ. ರಾಹುಲ್ ಭಾಷಣ ಮಾಡ್ತಾ ಇದ್ರೆ ಮೋದಿ ಎರಡೆರಡು ಬಾರಿ ಮಧ್ಯಪ್ರವೇಶ ಮಾಡಬೇಕಾಯ್ತು. ಇದು ರಾಹುಲ್ ಅವರ ಮಹತ್ವವನ್ನ ಹೆಚ್ಚು ಮಾಡ್ತು ಮಾತ್ರ ಅಲ್ಲದೆ ಅವರನ್ನ ಕಡೆಗಣಿಸಲಾರದ ಸ್ಥಿತಿಯಲ್ಲಿ ಬಿಜೆಪಿ ಇದೆ ಅನ್ನೋದು ಖಚಿತ ಆಯ್ತು. ಇನ್ನು ಎರಡನೇದಾಗಿ ಕಾಂಗ್ರೆಸ್ನ ದಲಿತ ಸಂಸದರು ಮೂಡಿಸಿದಂತಹ ಒಂದು ಭರವಸೆ. ಕುಮಾರಿ ಶೆಲ್ಜಾ, ಚರಣ್ಜಿತ್ ಸಿಂಗ್ ಚನ್ನಿ ಮತ್ತು ಪ್ರಣೀತಿ ಶಿಂದೆ ಮೂವರು ತುಂಬಾ ಪ್ರಭಾವಶಾಲಿ ಅಂತ ಅನ್ಸಿದ್ರು. ನಲವತ್ಮೂರು ವರ್ಷದ ಪ್ರಣೀತಿ ಶಿಂದೆ ಅವರಂತೂ ಮಹಾರಾಷ್ಟ್ರ ಕಾಂಗ್ರೆಸ್ನ ಬಹಳ ಭರವಸೆ ನಾಯಕಿಯಾಗಿ ಗಮನ ಸೆಳೆದಿದ್ದಾರೆ. ಇಂಡಿಯಾ ವಿಪಕ್ಷ ಒಕ್ಕೂಟ ಸಂಸತ್ತಿನಲ್ಲಿ ಬಹಳ ಶಕ್ತಿಯುತವಾಗಿ ಕಾಣಿಸ್ತಾ ಅನ್ನೋದು ಇಲ್ಲಿ ಸ್ಪಷ್ಟ. ಬಿಜೆಪಿ ಸಂಸದರಾದಂತಹ ಅನುರಾಗ್ ಠಾಕೂರ್ ಮತ್ತು ನಿಶಿಕಾಂತ್ ದುಬೆ ಯಥಾ ಪ್ರಕಾರ ಪ್ರಚೋದನಕಾರಿ ಮಾತುಗಳಿಗಾಗಿ ಮತ್ತೊಮ್ಮೆ ಸುದ್ದಿಯಾದರು. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ವಿಪಕ್ಷಗಳ ವಿರುದ್ಧ ಸರ್ಕಾರವನ್ನ ಸಮರ್ಥಿಸಿಕೊಳ್ಳುವಲ್ಲಿ ಮುಂದಿದ್ರು. ಎರಡು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕು. ಒಂದು, ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಕೃಷಿ ಸಚಿವರಾಗಿ ತಮ್ಮ ಹೊಸ ಹೊಣೆಗಾರಿಕೆಯನ್ನ ಬಹಳ ಸಮರ್ಥವಾಗಿ ನಿಭಾಯಿಸಬಲ್ಲವರ ಕಂಡ್ರು. ಅವರಂತೆಯೇ ಈ ಮೊದಲು ಸಿಎಂ ಆಗಿದ್ದು ಈಗ ಸಂಸದರಾಗಿ ಗುರುತಿಸಿಕೊಂಡಂತಹ ಇತರರು ಅಂತ ಅಂದ್ರೆ ಮನೋಹರ್ ಲಾಲ್ ಖಟ್ಟರ್, ಜಿತನ್ ಮಾಂಜಿ, ಕುಮಾರಸ್ವಾಮಿ, ಸರ್ಬಾನಂದ್ ಸೋನ್ವಾಲಾ. ಮಧ್ಯಪ್ರದೇಶ ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ ಅವರದಂತೂ ಬೇರೆಯದೇ ಬಗೆಯಾಗಿತ್ತು. ಅವ್ರ ಭಾಷಣ ಮತ್ತು ಮಧ್ಯಪ್ರವೇಶಿಸುವಿಕೆ ವಿಪಕ್ಷಗಳನ್ನ ಕಷ್ಟಕ್ಕೆ ಸಿಲುಕಿಸಿದ್ ನಿಜ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಈವರೆಗೆ ಪ್ರಧಾನಿಗಳು ಕೆಂಪು ಕೋಟೆಯಿಂದ ಮಾಡಿದಂಥ ಎಲ್ಲಾ ಭಾಷಣಗಳನ್ನ ಓದಿದಂಥ ಚೌಹಾಣ್, ನೆಹರು ಕೆಂಪು ಕೋಟೆಯಿಂದ ಮಾಡಿದಂಥ ಹದಿನೈದು ಭಾಷಣಗಳಲ್ಲೂ ರೈತರನ್ನ ಪ್ರಸ್ತಾಪ ಮಾಡೇ ಇರಲಿಲ್ಲ ಅನ್ನೋದನ್ನ ಕಾಂಗ್ರೆಸ್ ಮುಂದೆ ತೆರೆದಿಟ್ರು. ಮೋದಿ ಸರ್ಕಾರದಲ್ಲಿ ಕೃಷಿ ಸಚಿವರಾಗಿ ಚೌಹಾಣ್ ನಿತ್ಯಾನು ಸುದ್ದಿಯಾದ್ರು. ಐದನೇ ಬಾರಿಗೆ ಸಿಎಂ ಆಗೋದನ್ನ ಅನ್ಯಾಯವಾಗಿ ನಿರಾಕರಿಸಲಾಗಿದ್ರ ಬಗ್ಗೆ ತಲೆಯನ್ನೇ ಕೆಡಿಸ್ಕೊಳ್ಳದವ್ರ ರೀತಿಯಲ್ಲಿ ಕಂಡಂತ ಚೌಹಾಣ್ ಮುಖ್ಯಮಂತ್ರಿ ಹುದ್ದೆಗಿಂತಲೂ ಹೆಚ್ಚಿನದನ್ನ ಇಲ್ಲಿ ಮಾಡೋದಿದೆ ಅಂತ ಗ್ರಹಿಸಿದ ಹಾಗಿತ್ತು. ಇನ್ನು ಎರಡನೇ ವಿಚಾರ ಏನಂದ್ರೆ, ಒಗ್ಗಟ್ಟಿನಿಂದ ಪ್ರತಿಕ್ರಿಯಿಸ್ತಾ ಇದ್ದಂಥ ಇಂಡಿಯಾ ಒಕ್ಕೂಟದ ನಾಯಕರ ಜೊತೆಗೆ ಬಿಜೆಪಿ ಸಂಸದರು ವಾಗ್ಯುದ್ಧಕ್ಕೆ ಇಳಿದಾಗ ಅದನ್ನ ಎನ್ ಡಿ ಎ ಮಿತ್ರ ಪಕ್ಷಗಳು ಸುಮ್ಮನೆ ನೋಡ್ತಾ ಇದ್ದದ್ದು. ಬಿಜೆಪಿ ಸಂಸದರು ಏಕಾಂಗಿಯಾಗಿ ನಿಭಾಯಿಸ್ತಾ ಇದ್ದಾಗ ಅದು ನಿಮ್ಮ ಕೆಲಸ, ನಮಗ್ ನಾವು ಮಾಡ್ಬೇಕಾದಿದ್ದಿದೆ ಅನ್ನುವಂಥ ಸಂದೇಶ ಕೊಡ್ತಾ ಇರುವಂತೆ ಅದ್ರ ಮಿತ್ರ ಪಕ್ಷಗಳು ಇದ್ದದ್ದು ಕಾಣಿಸ್ತು.
ಅಂತೂ ಮುಂಗಾರು ಅಧಿವೇಶನ ಮುಗಿಯುವಂತ ಹೊತ್ತಿಗೆ ಏಕನಾಥ್ ಶಿಂದೆ ಹೇಳ್ತಿದ್ದ ಹಾಗೆ ಬಿಜೆಪಿ ಮಿತ್ರ ಪಕ್ಷಗಳ ಈ ಫೆವಿಕಾಲ್ ನಂಟು ಮುಂದೆ ವಾತಾವರಣ ಹೇಗಿರಲಿದೆ ಅನ್ನೋದ್ರ ಮೇಲೆ ನಿರ್ಧಾರವಾಗಲಿದೆ ಅನ್ನುವಂಥ ಸುಳಿವು ಕೊಡುವಂತ ಮಟ್ಟದಲ್ಲಿ ಇದ್ದಿದ್ದು ಕಂಡಿತು. ಇನ್ನು ವಕ್ಫ್ ತಿದ್ದುಪಡಿ ಮಸೂದೆ ವಿಚಾರದಲ್ಲಂತೂ ಬಿಜೆಪಿ ಮಿತ್ರ ಪಕ್ಷ ಟಿಡಿಪಿ ಜಂಟಿ ಸದನ ಸಮಿತಿಗೆ ಕಳಿಸಬೇಕು ಅನ್ನುವಂಥ ವಿಪಕ್ಷಗಳ ಬೇಡಿಕೆಯನ್ನ ಅಕ್ಷರಶಃ ಬೆಂಬಲಿಸಿತು. ಮಸೂದೆ ಬೆಂಬಲಿಸಿದಂತಹ ಜೆಡಿಯು ನಾಯಕ ರಾಜೀವ್ ರಂಜನ್ ಸಿಂಗ್ ತಮ್ಮ ಆ ನಿಲುವಿಗಾಗಿ ಆ ಬಳಿಕ ಪಕ್ಷದೊಳಗೆ ಅಸಮಾಧಾನವನ್ನು ಎದುರಿಸಬೇಕಾಯಿತು. ನಿತೀಶ್ ಕುಮಾರ್ ಅವರಿಗೆ ಆಪ್ತರಾದಂತಹ ಸಚಿವ ವಿಜಯ್ ಚೌಧರಿ ಮಸೂದೆಯನ್ನ ಜಂಟಿ ಸದನ ಸಮಿತಿಗೆ ಕಳಿಸುವಂತಹ ನಿರ್ಧಾರವನ್ನ ಬೆಂಬಲಿಸಿ ಹೇಳಿಕೆಯನ್ನ ನೀಡಿದ್ರು. ಮಸೂದೆ ಅಂತಿಮಗೊಳ್ಳೋದಕ್ಕೂ ಮೊದಲು ಅದರ ವಿಚಾರದಲ್ಲಿನ ಅಲ್ಪಸಂಖ್ಯಾತರ ಆತಂಕವನ್ನ ಮೊದಲು ಬಗೆಹರಿಸಬೇಕು ಅಂತ ಅವ್ರು ಹೇಳಿದ್ರು. ಈ ರೀತಿ ಮೋದಿ ಸರ್ಕಾರದ ಉಳಿವಿಗೆ ನಿರ್ಣಾಯಕವಾಗಿರುವಂತಹ ಟಿಡಿಪಿ ಮತ್ತು ಜೆಡಿಯು ಪಕ್ಷಗಳ ಇಪ್ಪತ್ತೆಂಟು ಸಂಸದರು ಈ ಮಸೂದೆ ವಿಚಾರದಲ್ಲಿ ವಿಪಕ್ಷಗಳ ಕಡೆಗೆ ನಿಂತಿದ್ರು. ವಕ್ಫ್ ಮಸೂದೆ ವಿಚಾರದಲ್ಲಿನ ಈ ಹಿನ್ನಡೆಯ ಬಗ್ಗೆ ಬಿಜೆಪಿ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳಲಾರದು. ಹೇಗೋ ಅದು ಅಕ್ಟೋಬರ್ ನವೆಂಬರ್ನಲ್ಲಿ ನಡೆಯಲಿರುವಂತಹ ವಿಧಾನಸಭೆ ಚುನಾವಣೆಯ ವಿಷಯವಾಗಲಿದೆ ಅಂತ ಅದು ಅಂದ್ಕೊಂಡ್ಬಿಡುತ್ತೆ. ಆದ್ರೆ ಆಡಳಿತ ಪಕ್ಷಕ್ಕೆ ನಿಜವಾಗಿಯೂ ಆತಂಕವಾಗಿರೋದು ಮೂರನೇ ಅವಧಿಗೆ ಬಹಳ ಆರಂಭದಲ್ಲಿಯೇ ಈ ರೀತಿ ಭಿನ್ನ ಧ್ವನಿಗಳು ಬರತೊಡಗಿವೆ ಅನ್ನೋದ್ರ ಬಗ್ಗೆ. ಸಂಸತ್ತಿನ ಹೊರಗೂ ಕೂಡ ಮಹಾರಾಷ್ಟ್ರದ ನೂರ ಹದಿಮೂರು ವಿಧಾನಸಭಾ ಸ್ಥಾನಗಳಿಗೆ ನಲವತ್ತಾರು ಉಸ್ತುವಾರಿಗಳು ಮತ್ತು ತೊಂಬತ್ಮೂರು ವೀಕ್ಷಕರನ್ನ ನೇಮಿಸಿರುವಂತಹ ಕ್ರಮವನ್ನ ಎನ್ ಡಿ ಎ ಪಾಲುದಾರ ಪಕ್ಷವಾಗಿರುವಂತಹ ಶಿವಸೇನೆ ಶಿಂಧೆ ಬಣ ಸಮರ್ಥಿಸಿಕೊಳ್ತಾ ಇದೆ. ಆ ಎಲ್ಲಾ ಸ್ಥಾನಗಳ ಮೇಲೆ ಅದು ಕಣ್ಣಿಟ್ಟಿರೋದು ಸುಳ್ಳಲ್ಲ. ಇನ್ನೊಂದು ಕಡೆ ಅಜಿತ್ ಪವಾರ್ ಅವರ ಎನ್ ಸಿ ಪಿ ಎಂಬತ್ತರಿಂದ ತೊಂಬತ್ತು ಸ್ಥಾನಗಳಿಗಾಗಿ ಬೇಡಿಕೆ ಇಟ್ಟಿದೆ. ಮಿತ್ರ ಪಕ್ಷಗಳ ಈ ಬೇಡಿಕೆಗೆ ಏನಾದ್ರೂ ಮಣಿದ್ರೆ ಬಿಜೆಪಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಂತಹ ನೂರ ಐದು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಾದ್ರೆ ಬಿಜೆಪಿಗೆ ಟಿಕೆಟ್ ಇಲ್ಲದಂತಾಗೋದಾ? ಇನ್ನು ಇದಕ್ಕಿಂತ ದೊಡ್ಡ ಸಮಸ್ಯೆ ಏನಂದ್ರೆ ಚುನಾವಣೆಯಲ್ಲಿ ಎದುರಾಳಿ ಬಲ ತಗ್ಗಿಸುವಂತಹ ವೈಯಕ್ತಿಕ ಲೆಕ್ಕಾಚಾರದಲ್ಲಿ ಭಿನ್ನ ಪಕ್ಷಗಳ ಇಬ್ಬರು ಡಿಸಿಎಂಗಳು ಮೂರನೇ ಪಕ್ಷದ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿರೋದು. ಕರ್ನಾಟಕದಲ್ಲಿ ಬಿಜೆಪಿ ಪಾದಯಾತ್ರೆಯಿಂದ ದೂರ ಇರೋದಾಗಿ ಮಿತ್ರ ಪಕ್ಷ ಜೆಡಿಎಸ್ನ ಕುಮಾರಸ್ವಾಮಿ ಅವರು ಮೊದಲು ಘೋಷಣೆ ಮಾಡಿದಾಗ ಬಿಜೆಪಿಗೆ ಸಂಕಟದ ಸ್ಥಿತಿ ಎದುರಾಗಿತ್ತು. ಇದಕ್ಕವರು ನೆಪವಾಗಿ ಮುಂದೆ ಮಾಡಿದ್ದು ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣದ ಪೆನ್ ಡ್ರೈವ್ ಹಾಸನದ ಹಾದಿ ಬೀದಿಯಲ್ಲಿ ಸಿಗೋದಿಕ್ಕೆ ಕಾರಣವಾದಂತಹ ಪ್ರೀತಂ ಗೌಡ ಪಾದಯಾತ್ರೆಯಲ್ಲಿ ಕಾಣಿಸಿಕೊಳ್ಳಲಿದ್ದಂತಹ ವಿಚಾರವನ್ನ. ಆದ್ರೆ ಇಲ್ಲಿ ಅಸಲಿ ವಿಚಾರ ಏನಂದ್ರೆ ಜೆಡಿಎಸ್ ಪ್ರಾಬಲ್ಯವಿರುವ ಕಡೆ ಬಿಜೆಪಿ ಪಾದಯಾತ್ರೆ ಮೂಲಕ ಲಾಭ ಮಾಡಿಕೊಳ್ಳೋದು ಕುಮಾರಸ್ವಾಮಿ ಅವರಿಗೆ ಬೇಕಾಗಿರಲಿಲ್ಲ. ಬಿಜೆಪಿ ಮಿತ್ರ ಪಕ್ಷಗಳಾದ T D P, J D U, Shiv Sena, N C P, J D S, Chirag Paswan ಅವರ ಎಲ್ಜೆಪಿ ಇವೆಲ್ಲವೂ ತಮ್ಮದೇ ಪ್ರದೇಶಗಳಲ್ಲಿ ಉತ್ತಮ ಪ್ರಾಬಲ್ಯವುಳ್ಳವಾಗಿವೆ. ಇದು ಈಗಿನ ಲೋಕಸಭೆ ಸಂದರ್ಭಕ್ಕಿಂತಲೂ ಹೊರತಾದದ್ದು. ಈ ಪಕ್ಷಗಳ ಜೊತೆಗೆ ಬಿಜೆಪಿ ಹೇಗ್ ಬೇಕಂದ್ರೆ ಹಾಗೆ ನಡ್ಕೊಳ್ಳೋದಿಕ್ ಸಾಧ್ಯ ಇಲ್ಲ. ಅದು ಈಗಿನ್ನೂ ಮೋದಿ ಮೂರನೇ ಅವಧಿ ಶುರುವಾಗಿರುವಂತಹ ಹಂತದಲ್ಲಿ ಖಂಡಿತ ಆಟ ಆಡೋದಿಕ್ ಬಿಜೆಪಿಗೆ ಆಗೋದಿಲ್ಲ. ಇನ್ನು ಒಂದು ಅಥವಾ ಎರಡು ಸಂಸದರನ್ನ ಹೊಂದಿರುವಂತಹ ಎನ್ ಡಿ ಎದ ಇತರ ಮಿತ್ರ ಪಕ್ಷಗಳು ಬೇಕಂದಾಗ ನಿಷ್ಠೆ ಬದಲಿಸುವಂತಹ ಚರಿತ್ರೆ ಉಳ್ಳವಾಗಿವೆ. ಅವು ಇತರ ಪಕ್ಷಗಳ ಜೊತೆಗೂ ಕೂಡ ಉತ್ತಮ ಸಂಬಂಧವನ್ನ ನಿಭಾಯಿಸ್ತವೆ. ಈಶಾನ್ಯ ರಾಜ್ಯಗಳಲ್ಲಂತೂ ಹೆಚ್ಚಿನ ಪಕ್ಷಗಳು ಕ್ರಿಶ್ಚಿಯನ್ ವೋಟ್ ಬ್ಯಾಂಕ್ ಅನ್ನ ನೆಚ್ಚಿದವುಗಳಾಗಿವೆ.
ಅವು ಬಿಜೆಪಿ ಜೊತೆಗಿನ ಮೈತ್ರಿ ಕಾರಣಕ್ಕೆ ತೊಂದರೆಯನ್ನ ಎದುರಿಸ್ತಾ ಇವೆ. ಮೋದಿ ಮತ್ತು ಅಮಿತ್ ಶಾ ಟಿಡಿಪಿ ಜೊತೆಗಿನ ಮೈತ್ರಿ ಬಾಳಿಕೆ ಬಗೆಗಿನ ಆತಂಕವನ್ನ ಹೊರಗೆ ತೋರಿಸ್ಕೊಳ್ತಾ ಇಲ್ಲ. ಚಂದ್ರಬಾಬು ನಾಯ್ಡು ಅವರಂತೂ ಹೊಸ ರಾಜಧಾನಿ ಅಮರಾವತಿ ನಿರ್ಮಾಣಕ್ಕೆ ಕೇಂದ್ರದಿಂದ ನೆರವನ್ನ ಬಯಸಿದವರು. ನಾಯ್ಡು ಮತ್ತು ನಿತೀಶ್ ಇಬ್ರು ಈ ಬಜೆಟ್ನಲ್ಲಿ ದೊಡ್ಡ ಪಾಲನ್ನ ಗಿಟ್ಟಿಸ್ಕೊಂಡಿದ್ದಾರೆ. ಇಂಡಿಯಾ ಒಕ್ಕೂಟ ಬಿಜೆಪಿಗಿಂತಲೂ ಮೂರು ಸೀಟುಗಳನ್ನ ಕಡಿಮೆ ಹೊಂದಿದೆ ಮತ್ತು ಹಲವರು ಪ್ರಧಾನಿ ಹುದ್ದೆ ಆಕಾಂಕ್ಷಿಗಳಿರೋದ್ರಿಂದ ಅದು ಸರ್ಕಾರ ರಚನೆ ಮಾಡ್ಲಾರ್ದು ಅಂತಾನೆ ಮೋದಿ ಮತ್ತು ಶಾ ಭಾವಿಸಿದ್ದಾರೆ. ಅಂಥ ಮೈತ್ರಿಯನ್ನ ಯಾರು ಸೇರೋದಿಕ್ ಸಾಧ್ಯ ಅನ್ನೋದು ಅವ್ರ ಆಲೋಚನೆ ಆಗಿದೆ. ಬಿಜೆಪಿ ತನ್ನ ಹಳೆ ಬಿಗ್ ಬಾಸ್ ಧೋರಣೆಯನ್ನ ಈಗಲೂ ಅಷ್ಟಾಗಿ ಬಿಟ್ಕೊಟ್ಟಂತಿಲ್ಲ. ಸಚಿವ ಸಂಪುಟ ಕೂಡ ಹಳೆಯ ರೀತಿಯಲ್ಲೇ ಇದೆ. ಇನ್ನು ತನ್ನ ಮಿತ್ರ ಪಕ್ಷಗಳ ಜೊತೆಗಿನ ಅದರ ನಡವಳಿಕೆ ಕೂಡ ಅಷ್ಟು ಬದಲಾಗಿಲ್ಲ. ಆದ್ರೆ ನಿತೀಶ್ ಅವರಿಗಿಂತ ಮುಖ್ಯವಾಗಿ ಚಂದ್ರಬಾಬು ನಾಯ್ಡು ಆಂಧ್ರದಲ್ಲಿ ಅಲ್ಪಸಂಖ್ಯಾತರ ಭಾವನೆಗಳಿಗೆ ವಿರುದ್ಧವಾಗಿ ಹೋಗೋದಕ್ಕೆ ಬಯಸದೇ ಇರೋದ್ರಿಂದ ಅವರು ಮೈತ್ರಿಯಲ್ಲಿ ಇದ್ರೂ ಕೂಡ ತಮ್ಮದೇ ಆದಂತಹ ಭಿನ್ನ ಧೋರಣೆಯೊಂದಿಗಿದ್ದಾರೆ. ಈಗ ಮುಂದೆ ಬರಲಿರುವಂತಹ ಮಹಾರಾಷ್ಟ್ರ, ಹರಿಯಾಣ, ಜಮ್ಮು ಕಾಶ್ಮೀರ ಮತ್ತು ಜಾರ್ಖಂಡ್ ವಿಧಾನಸಭೆ ಚುನಾವಣೆಗಳಲ್ಲಿ ಮತ್ತೆ ಮೋದಿ ಮತ್ತೆ ತರುವಂತಹ ಚರಿಷ್ಮಾ ಉಳ್ಳವರು ಅಂತ ಸಾಬೀತುಪಡಿಸೋದಕ್ಕೆ ಯತ್ನಿಸಬೇಕಾದಂತಹ ಅನಿವಾರ್ಯತೆ ಈಗ ಬಿಜೆಪಿಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.